ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Shravana ಮಾಸ ಆಗಸ್ಟ್ ಇಪ್ಪತ್ತೊಂದು ಗುರುವಾರ ಪುಷ್ಯ ನಕ್ಷತ್ರ ಬಂದಿರೋದ್ರಿಂದ ಈ ದಿನವನ್ನು ಗುರು ಪುಷ್ಯಾಮೃತ ಯೋಗ ಅಂತ ಕರಿತೀವಿ. ಶ್ರಾವಣ ಮಾಸವು ಮಹಾಲಕ್ಷ್ಮಿ ಹಾಗೂ ಮಹಾವಿಷ್ಣುವಿಗೆ ಅತಿ ಪ್ರಿಯವಾದ ಮಾಸವಾಗಿದೆ. ಈ ಮಾಸದಲ್ಲಿ ಪುಷ್ಯ ನಕ್ಷತ್ರ ಬಂದಿರುವುದು, ಅದರಲ್ಲೂ ಗುರುವಾರ ಬಂದಿರುವುದು ಅತ್ಯಂತ ಶುಭ. ಪುಷ್ಯ ನಕ್ಷತ್ರವನ್ನು ಇಪ್ಪತ್ತೇಳು ನಕ್ಷತ್ರಗಳ ರಾಜ ಎಂದು ಹೇಳ್ತಾರೆ. ಈ ದಿನದಲ್ಲಿ ಮಾಡುವ ವ್ರತ, ದಾನ, ಹೊಸ ಕಾರ್ಯ, ಹೋಮ, ವಾಹನ ಖರೀದಿ, ಬಂಗಾರ ಖರೀದಿ, ಮಂಗಳಕರ ವಸ್ತುಗಳ ಖರೀದಿ ಎಲ್ಲದಕ್ಕೂ ಈ ದಿನ ತುಂಬ ಶುಭಕರ. ಈ ದಿನ ನಿಮ್ಮ ಮನಸ್ಸಿನಲ್ಲಿ ಏನೇ ಕೋರಿಕೆಗಳಿದ್ದರೂ ದೇವರ ಮುಂದೆ ಬೇಡ್ಕೊಳ್ಳಿ, ಅತಿ ಶೀಘ್ರವಾಗಿ ನೆರವೇರುತ್ತವೆ. ಇನ್ನು ನೀವು ಈ ದಿನ ಬೆಳಗ್ಗೆನೇ ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ದೇವರಿಗೆ ಪೂಜೆಯನ್ನು ಮಾಡ್ಕೋಬೇಕು. ರಾಯರ ಫೋಟೋ ಇದ್ದರೆ ರಾಯರಿಗೆ ಪೂಜೆ ಮಾಡಿ. ಸಾಧ್ಯವಾದರೆ ನಿಮ್ಮ ಹತ್ತಿರದಲ್ಲಿ ರಾಯರ ದೇವಸ್ಥಾನಗಳಿದ್ದರೆ ಖಂಡಿತ ದೇವಸ್ಥಾನಗಳಿಗೆ ಹೋಗಿ ಹೆಜ್ಜೆ ನಮಸ್ಕಾರ ಮಾಡಿ, ಪ್ರದಕ್ಷಿಣೆ ಮಾಡಿ, ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಖಂಡಿತ ನಿಮ್ಮ ಕೋರಿಕೆಗಳು ಈಡೇರ್ತವೆ. ಭೂಮಿ ಖರೀದಿ ಮಾಡಲು, ವಾಹನ ಖರೀದಿ ಮಾಡಲು, ಗೃಹ ಪ್ರವೇಶ ಮಾಡಲು, ಯಾವುದೇ ಹೊಸ ವ್ಯಾಪಾರ ಶುರು ಮಾಡಲು ಈ ಗುರುಪುಷ್ಯಮಿ ದಿನ ತುಂಬ ಒಳ್ಳೆಯದು. ತುಂಬ ಅತಿ ಹೆಚ್ಚು ಸಾಲ ಮಾಡಿಕೊಂಡಿರೋರು ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟಾದರೂ ಸಾಲವನ್ನು ಈ ದಿನ ತೀರಿಸಲು ಪ್ರಯತ್ನ ಮಾಡಿ. ಇದರಿಂದ ನಿಮ್ಮ ಸಾಲ ಬೇಗ ತೀರುತ್ತಾ ಹೋಗುತ್ತದೆ. ಸಾಧ್ಯವಾದರೆ ಈ ದಿನ ಬಂಗಾರ ಅಥವಾ ಬೆಳ್ಳಿಯನ್ನು ಖರೀದಿ ಮಾಡಿ. ಇದರಿಂದ ಹೆಚ್ಚು ಹೆಚ್ಚು ಬಂಗಾರ ಖರೀದಿ ಮಾಡುವ ಶಕ್ತಿ ಕೂಡ ವೃದ್ಧಿಯಾಗುತ್ತದೆ. ಬಂಗಾರ ಬೆಳ್ಳಿ ಕೊಳ್ಳಲು ಆಗದಿದ್ದರೆ ಮಂಗಳಕರ ವಸ್ತುಗಳನ್ನಾದರೂ ಮನೆಗೆ ತೆಗೆದುಕೊಂಡು ಬನ್ನಿ. ಅಂದರೆ ಪೂಜೆಗೆ ಸಂಬಂಧಪಟ್ಟ ವಸ್ತುಗಳನ್ನು, ದೇವರ ಫೋಟೋಗಳು, ದೇವರ ವಿಗ್ರಹಗಳು ನೀವು ಈ ಈ ದಿನ ಮನೆಗೆ ಕೊಂಡುಕೊಂಡು ಬನ್ನಿ. ಗುರುಪುಷ್ಯಮಿ ದಿನ ಆದಷ್ಟು ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಿ. ಈ ದಿನ ದಾನವನ್ನು ಮಾಡಿದರೆ ಹೆಚ್ಚು ಹೆಚ್ಚು ದಾನ ಮಾಡುವ ಶಕ್ತಿ ಕೂಡ ನಿಮ್ಮಲ್ಲಿ ವೃದ್ಧಿಯಾಗುತ್ತದೆ. ಇನ್ನು ಪುಷ್ಯ ನಕ್ಷತ್ರವು ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಬೆಳಗಿನ ಜಾವ ಐದು ಐವತ್ತ್ಮೂರಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕಿನಂದು ಮುಂಜಾನೆ ಹನ್ನೆರಡು ಗಂಟೆ ಎಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.